ಸರೋಜಮ್ಮ, ಕುಲದೇವರೇ ನಿಮ್ಗೆ ನಾಗಪ್ಪನು. ಹಾಂ, ನಿಮ್ಮ ಕಾಡನ್ನ ಕಾಯ್ತಾ ಇರೋದೇ ಈ ಅಪ್ಪನು ಅಂತ ನಿಮ್ಗೆ ಗೊತ್ತು. ಈ ಅಪ್ಪನ ಮೇಲೆ ಆಣೆ ಮಾಡಿ ಹೇಳಮ್ಮ, ನಾನು ಸರೋಜಮ್ಮನಲ್ಲ ಮಲ್ಲಿ ಅಂತ.
ಅಯ್ಯೋ ದೊಡ್ಡೋರೇ, ಈ ನನ್ನ ನಾಗಪ್ಪನ ಮೇಲೆ ಆಣೆ ಮಾಡಿ ಹೇಳ್ತೀನಿ. ನಾನು ಹುಟ್ಟಿದಾಗಿಂದ ಈ ಅಪ್ಪನ ನಂಬ್ಕೊಂಡು ಜೀವನ ಮಾಡ್ತಾಳು. ಈ ಅಪ್ಪನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಸರೋಜಮ್ಮನೆಲ್ಲ ಮಲ್ಲಿ ಅಂತ. ಇವತ್ತು ನಾನು ಪುನರ್ಜನ್ಮ ಎತ್ತಿ ಬಂದಿದ್ದೀನಂದ್ರೆ ಈ ನನ್ನ ಅಪ್ಪನೇ ಕಾರಣ, ಆಯಿತಾ? ನಾನು ಬುದ್ಧಿ ಬಂದಾಗಿಂದ ಈ ಅಪ್ಪನ ಸೇವೆ ಮಾಡ್ತೀನಿ. ಈ ಅಪ್ಪನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಸರೋಜಮ್ಮನೆಲ್ಲ ಮಲ್ಲಿ ಅಂತ.
ಹಂಗಾದ್ರೆ ನೀನು ನಮ್ಮ ಮನೆಗೆ ಬರಲ್ಲೇನಮ್ಮ?
ಇಲ್ಲ ದೊಡ್ಡರೇ, ಇದೇ ನನ್ನ ಜಾಗ, ನಾನು ಬರಲ್ಲ. ಈ ನನ್ನ ಕುಲದೇವರಾದ ನಾಗಪ್ಪನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ ತಿರುಗಿ, ನಾನು ಸರೋಜಮ್ಮನಲ್ಲ ಮಲ್ಲಿ ಮಲ್ಲಿ ಮಲ್ಲಿ.
ಸರಿನಮ್ಮ, ಆಯಿತು ಆಯ್ತಮ್ಮ, ಹೋಗ್ಬಿಟ್ಪಮ್ಮ, ದೇವ್ರು ಒಳ್ಳೇದು ಮಾಡಲಿ.
ಸರಿ ದೊಡ್ಡೋರೆ. ದೊಡ್ಡೋರೆ, ನೀವು ಈ ಕಾಡಿಂದ ಆಚೆ ಹೋಗೋಕ್ಕೆ ಏನಾದ್ರು ಸಹಾಯ ಮಾಡಬೇಕಾ, ಇಲ್ಲ ಇಲ್ಲೇ ಇರ್ತೀರಾ?
ಯಾರು ಕರ್ಕೊಂಬಂದ್ರೋ ಅವರೇ ನನಗೆ ದಾರಿ ತೋರಿಸ್ತಾರೆ ಹೇಳಮ್ಮ. ನಾನು ಬಂದು ಕೆಲಸ ಮುಗೀತು, ನಾನು ಇನ್ನು ಹೊರಡ್ತೀನಿ.
ಆಗ್ಬೋದು ದೊಡ್ಡೋರೆ.
ಅಯ್ಯೋ, ನನ್ನ ಸೊಸೆನ ಕರ್ಕೊಂಡೋಗೋಣ ಅಂತ ಬಂದೆ, ಇಲ್ಲಿ ನೋಡಿದ್ರೆ ಹಿಂಗಾಗೋಯ್ತು. ಏನು ಮಾಡೋಕ್ಕಾಗಲ್ಲ, ನಾಗಪ್ಪನ ಮೇಲೆ ಆಣೆ ಮಾಡಿಬಿಟ್ಟವಳೆ. ಇನ್ನು ಆ ಮಗುನ ಬಲವಂತವಾಗಿ ಕರ್ಕೊಂಡೋಗಿ ನಾನೇನು ಮಾಡಲಿ? ಆ ವಯಸ್ಸಾದ ಜೀವಗಳಿಗೆ ಆಸರೆ ಆಗಿರ್ತಾಳಂತೆ. ಇರಲಿ ಬಿಡು, ನನ್ನ ಮಕ್ಕಳು ನಾನು ಸಾಕಂತೀನಿ. ನಾನು ಹೆಂಗಪ್ಪ ಹೋಗಿ ಊರಿಗೆ ಹೋಗೋದು? ಹಾಂ, ಇಲ್ಲೇನೋ ಬೆಳಕು ಕಾಣಿಸ್ತಾ ಇದಲ್ಲ. ಹಾಂ, ಓ ಏನು ಸುರಂಗ ಆಯ್ತಿಲ್ಲೇ? ಈ ಸುರಂಗದಿಂದ ಹೋದರೆ ನನ್ನ ಊರೇನ ಸೇರ್ಕೊಂಬೋದಾ? ತಡಿ ನೋಡೋಣ. ಈ ಸುರಂಗ ಎಲ್ಲಿ ಗೊತ್ತೈತೋ ತಿಳಿದೆ. ಅಯ್ಯೋ, ಏನಪ್ಪ ಇದು, ಇಷ್ಟೊಂದು ನಿಧಿನ? ಅಯ್ಯೋ
ಶಿವಪ್ಪನವರೇ,
ಸ್ವಾಮಿ,
ನಿಮ್ಗೇನ್ ಬೇಕೋ ತಗೊಳ್ರಿ ಶಿವಪ್ಪನವರೇ, ಎಲ್ಲ ನಿಮ್ದೇ, ತಗೊಳ್ರಿ.
ಬೇಡ ಸ್ವಾಮಿ, ಬೇಡ ಬೇಡ, ಸಾಕು. ಅಷ್ಟು ಎಷ್ಟೋ ಕೊಟ್ಟಿದ್ದೀರಲ್ಲ ನೀವು, ಸಾಕು. ಇನ್ನೂ ಇದ್ರ ಮೇಲೆ ಆಸೆ ನನಗಿಲ್ಲ ಸ್ವಾಮಿ. ಇರೋದ್ರಾಗೆ ಜೀವನ ಮಾಡ್ತೀನಿ ಸ್ವಾಮಿ.
ಪರವಾಗಿಲ್ಲ ತಗೊಳ್ರಿ ಶಿವಪ್ಪನವರೇ, ಇಲ್ಲಿವರೆಗೂ ಬಂದು ಬರೀ ಕೈಯಲ್ಲೇ ಹೋಗ್ತೀರಾ? ತಗೊಳ್ರಿ, ನಿಮ್ಗೇನ್ ಬೇಕೋ ಅದೆಲ್ಲನೂ.
ದಯವಿಟ್ಟು ಬೇಡ ಸ್ವಾಮಿ, ದಯವಿಟ್ಟು ಬೇಡ ಬೇಡ ಬೇಡ, ದುರಾಸೆ ಇಲ್ಲ ಸ್ವಾಮಿ.
ನಾನ್ ಪ್ರೀತಿಯಿಂದ ಹೇಳ್ತಾ ಇದ್ದೀನಲ್ಲ ಶಿವಪ್ಪನವರೇ, ತಗೊಳ್ರಿ, ಪರವಾಗಿಲ್ಲ.
ಸ್ವಾಮಿ.
ಹೇಳಿ ಶಿವಪ್ಪನವರೇ.
ಈ ಬಂಗಾರದ್ದು ಒಂದೇ ಒಂದು ನಾಗಪ್ಪನ ವಿಗ್ರಹ ತಗೊಂತೀನಿ ಸ್ವಾಮಿ.
ತಗೊಳ್ಳಿ ಶಿವಪ್ಪನವರೇ, ನಿಮ್ಗೆ ಏನು ಬೇಕಾದ್ರೂ ತಗೊಳ್ಳಿ, ನಾನು ಏನು ಬೇಡ ಅಂತ ಹೇಳಲ್ಲ.
ತಗೊಂತೀನಿ ಸ್ವಾಮಿ. ಇದ್ರ ಮೇಲೆ ಯಾಕೋ ನನಗೆ ಆಸೆ ಆಗ್ಬಿಟ್ಟೈತೆ, ಇದೊಂದೇ ಒಂದನ್ನು ತಗೊಂಡೋಗ್ತೀನಿ ನಾನು.
ಸರಿ ಶಿವಪ್ಪನವರೇ, ಇನ್ನೂ ಏನಾದ್ರೂ ಬೇಕಾದ್ರೆ ತಗೊಳ್ಳಿ ಶಿವಪ್ಪನವರೇ.
ಬೇಡ ಸ್ವಾಮಿ, ಬೇಡ.
ಸರಿ, ನಿಮ್ಮ ಜಾಗಕ್ಕೆ ನೀವು ಹೋಗ್ಬೋದು.
ಸರಿ ಸ್ವಾಮಿ.
ಶಿವಪ್ಪನವರೇ.
ಸ್ವಾಮಿ,
ಇಲ್ಲೂ ಏನಾದ್ರೂ ನಿಮ್ಗೆ ಇಷ್ಟವಾದ ವಸ್ತು ಇರ್ಬೋದು, ತಗೊಳ್ಳಿ ಶಿವಪ್ಪನವರೇ.
ಇಲ್ಲ ಸ್ವಾಮಿ, ನನಗೇನು ಬೇಡ.
ಶಿವಪ್ಪನವರೇ, ನಿಮ್ಮ ಸೊಸೆ ಸರೋಜಮ್ಮ ಇಲ್ಲಿ ಅವಶ್ಯಕತೆ ಇದ್ದಾಳೆ ಅಂತ ನಾನು ಇಸ್ಕೊಂಡಿದ್ದೀನಿ. ನಿಮ್ಮ ಮನ್ಸಿಗೆ ಏನಾದರೂ ನನ್ನಿಂದ ಬೇಜಾರಾಗಿದ್ರೆ ಕ್ಷಮೆ ಇರಲಿ.
ನೀವು ನನ್ನ ಹತ್ರ ಕ್ಷಮೆ ಕೇಳೋದಾ ಈ ನರಮನುಷ್ಯನ ಹತ್ರ? ಬೇಡ ಸ್ವಾಮಿ, ಬೇಡ, ಇಲ್ಲೇ ಇರಲಿ ಬಿಟ್ಟು, ಪರವಾಗಿಲ್ಲ. ಸರೋಜಮ್ಮನ ಇಲ್ಲೇ ಇರಲಿ.
ಸರಿ ಶಿವಪ್ಪನವರೇ, ನಿಮ್ಮ ಮನೆಗೆ ನೀವು ಹೊರಡಿ.
ಸರಿ ಸ್ವಾಮಿ, ಆಗ್ಬೋದು.
ಓಂ ನಮಃ ಶಿವಾಯ.
ಲೇ ಅಂಬುಜೆ,
ನನ್ನ ಗಂಡು ನೋಡಿದ್ರೆ ಉಳುಕುವಿಲ್ಲ ಪಳಕುವಿಲ್ಲ, ಕೂಗಿದ್ರು ಮಾತಾಡಲ್ಲ. ಅವನು ಹೋಗ್ಬಿಟ್ಟವನು, ನಂಗಂತೂ ತಿಳಿದು. ಇವರೆಲ್ಲ ನೋಡಿದ್ರೆ ಡಬ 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 ಅಂತ ಬಾರಿಸ್ತಾವ್ರೆ. ಏನಪ್ಪ ಮಾಡೋದು ಭಗವಂತ? ಚಿಕ್ಕವನು ಪಟಾರಂತ ಕತ್ತಿಗೆ ಹಾಗೆ ಬಿಡಲೋ ಪರಮಾತ್ಮ ಸ್ವಾಮಿ, ಎಲ್ಲಿದೆಯಪ್ಪ ನೀನಿಲ್ಲ ಅಂದರೆ ಇವ್ರು ನನ್ನ ಉರಿದು ಬುಗ್ಗಾಕ್ಬಿಡ್ತಾರೆ. ನೀನು ಬಂದು ನನ್ನ ಕಾಪಾಡೋ ಸ್ವಾಮಿ. ನನಗಂಡು ನೋಡಿದ್ರೆ ಏನಾಗ್ಬಿಟ್ನೋ ಏನು ಕತೆನೋ. 3 ದಿವಸದಿಂದ ಮಲ್ಕೊಂಡಿದ್ದಾವೆ ಅವನಲ್ಲಪ್ಪ.
ಅಯ್ಯೋ ಇವಳು ಪಾಸ್ಕುಲ ಯಾಕೆ ಹಿಂಗೆ ಹೇಳ್ತಾವಳು ಇವಳು? ಹಂಗಾದ್ರೆ ನಾನು ನನ್ನ ದೇಹ ಇಲ್ಲೇ ಅದೇ, ನನ್ನ ಆತ್ಮ ಮಾತ್ರನೇ ಹೋಗಿತ್ತಾ? ಹಾಂ, ಎಲ್ಲಿ ಹೋಗಿದ್ನಿ ನಾನು? ಅಯ್ಯೋ ಏನೋ ವಿಚಿತ್ರ ಹೋಗತ್ಲಾಗೆ. ಹೆಂಗೋ ಸರೋಜಮ್ಮನ ವಿಷಯ ತಲೆಗ ಒಂದು ಅನುಮಾನವಾಗಿ ನಿಂತಿತ್ತು, ಅದೊಂದು ಮಟ್ಟಕ್ಕೆ ಬಂತು, ಅದೊಂದು ಸಮಾಧಾನ. ಹ್ಞೂ.
ನನ್ನ ಕಾಪಾಡೋರಿಲ್ಲಲ್ಲಪ್ಪೋ. ಮಕ್ಕಳು ಸೊಸೆಗಳು ಸೇರ್ಕೊಂಡು ನನ್ನನ್ನು ಒಯ್ದಾಕ್ತಾವ್ರಪ್ಪೋ. ಯಾರನ್ನ ಕಾಪಾಡ್ರಪ್ಪೋ, ಯಾರು ಇಲ್ಲಲ್ಲಪ್ಪೋ. ಅಯ್ಯಯ್ಯೋ, ನನ್ನ ಮಗಳು ನನ್ನ ಸೊಸೆಗಳು ನನ್ನ ಮನೆಯಿಂದ ಆಚೆಗೆ ತಳ್ಬಿಟ್ಟವ್ರಪ್ಪೋ. ಕಾಪಾಡ್ರಪ್ಪೋ,
ಹೋ ಇವಳು ಬಾಯ್ ಕಮ್ಮಣ್ಣಾಕ ಫಸ್ಟು ಓಟ್ ಬರ್ತೀನಿ ತಡಿ.
ಕಾಪಾಡೋ, ಕಾಪಾಡ್ರಪ್ಪೋ. ನನ್ನ ಒಯ್ದಾಕ್ಬಿಟ್ರಪ್ಪೋ, ನನ್ನ ಸಾಯ್ಸಾಕ್ಬಿಟ್ರಪ್ಪೋ, ನನ್ನ ಏನೋ ಮಾಡ್ಬಿಡ್ತಾರಪ್ಪೋ. ಚಿಕ್ಕವನು ಒಯ್ದಾಕ್ಬಿಟ್ನಪ್ಪೋ.
ಮೌ, ಏನಮ್ಮ ಬಂದಿರೋದು ನಿಂತ ಬರಬಾರ್ದು ರೋಗ?
ಕಾಪಾಡ್ರಪ್ಪೋ. ನನಗಂಡು ಅವನು ಹೋಗ್ಬಿಟ್ಟವನು, ನಂಗಂತೂ ತಿಳಿದಪ್ಪೋ. ಮಕ್ಕಳೆಲ್ಲ ಸೇರ್ಕೊಂಡು ನನ್ನ ಒಯ್ದಾಕ್ತಾವ್ರಪ್ಪೋ. ಯಾರನ್ನ ನ್ಯಾಯ ಕೊಡ್ತು ಬರ್ರಪ್ಪೋ.
ಹೋ ಇವಳೆ, ಇನ್ನು ನನಗೆ ಬಾಯಾಗ ಕೆಟ್ಟು ಮಾತು ಬಂದ್ಬಿಡ್ತದ ನೋಡಿ ನಿನ್ನ ಅವನ್. ಲೇ ನಿನ್ನ ಅಮ್ಮನ್, ಏನ ನಿಂದ, ಏನಿಂದ?
ನಮ್ಮ ಅಮ್ಮನ ಸುದ್ದಿ ಮಾತಾಡ್ತೀಯನ ನೀನು? ಒಂದು ದಿವಸಕ್ಕೂ ನನಗಂಡು ನಮ್ಮ ಅಮ್ಮನ ಸುದ್ದಿ ಮಾತಾಡ್ದಾನಲ್ಲ, ನೀನು ನಮ್ಮ ಅಮ್ಮನ ಸುದ್ದಿ ಮಾತಾಡ್ತೀಯ? ಅಯ್ಯಯ್ಯೋ, ಯಾರನ್ನ ನ್ಯಾಯ ಕೊಡ್ಸ್ರಪ್ಪ. ಈ ಮನೆಯಾಗ ನನ್ನ ನೀರಾಗ ಬೀಳ್ತಾ ಇಲ್ಲಲ್ಲಪ್ಪ. ಯಾಕಪ್ಪ ಹಿಂಗಾಗೋಯ್ತು?
ನೋಡಮ್ಮ, ನೀನು ಬಾಯಿ ಮುಚ್ಕೊಂಡು ಇದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ನುಣ್ಣಗೆ ವಾಂಚಾಕ್ಬಿಡ್ತೀನಿ ನಿನ್ನ. ನಾನು ಕಾಮ್ದು ಊರ್ಕ ಹೋಗೋಣ ಅಂತ ರೆಡಿ ಆಗ್ತಾ ಇದ್ರೆ ನಮ್ಮ ಅಪ್ಪನ ಕರ್ಕೊಂಬರೋಣ ಅಂತ ಇಲ್ಲಿ ಬಾಯಿ ಬಡ್ಕೊಂತ ಇದೆಯಾ ಬಾಕ್ಲ ಕೂತ್ಕೊಂಡು. ದಾರ್ಯಾಗ ಓಡಾಡೋರು ಏನು ಅನ್ಕೊಳಲ್ಲ.
ಅಯ್ಯಯ್ಯೋ, ನಾನು ಏನು ಮಾತಾಡಿಲ್ಲಪ್ಪ. ಸುಮ್ ಸುಮ್ಮನೆ ಬಂದು ನನ್ನನ್ನು ಒಯ್ತಾವನಲ್ಲಪ್ಪ. ಯಾರನ್ನ ನ್ಯಾಯ ಕೊಡ್ಸ್ರಪ್ಪ. ನನಗಂಡು ಚೆನ್ನಾಗಿರೋ ದಿವಸನು ನೀನ್ ನ್ಯಾಯ ಮಾಡುವ, ನೀನ್ ನ್ಯಾಯ ಮಾಡುವ ಅಂತ ಕರ್ಕೊಂಡು ಹೋಗ್ತಾ ಇದ್ರಲ್ಲಪ್ಪ. ಇವತ್ತು ನಮ್ಮನೆಗೆ ನ್ಯಾಯ ಕೊಡ್ಸೋರಿಲ್ಲಲ್ಲಪ್ಪ.
ಥೋ ನೀ ನಾವನ್ನ ಬಡಿಯ ಲೇ, ಗ್ವಾಮಳಿ ಇಸ್ಕಾಕ್ಬಿಡ್ತೀನಿ ನಿನ್ನ, ಗ್ವಾಮಳಿ ಇಸ್ಕಾಕ್ಬಿಡ್ತೀನಿ.
ಲೇ ಚಿಕ್ಕೋನೆ.
ಅಪ್ಪೋ, ಅಯ್ಯ, ನಮ್ಮ ಅಪ್ಪನ ಎದ್ಬಿಟ್ನೋ, ನಮ್ಮ ಅಪ್ಪನ ಎದ್ಬಿಟ್ನೋ.
ಯಾಕ ನಿಮ್ಮ ಅಮ್ಮನ ಬೈತಾ ಇರೋದು?
ಥೋ, ಅಮ್ಮನ್ ಅವಳು ಸರಿಲ್ಲ ಬಿಡಪ್ಪ ನೀನ, ಅವಳ ಕತೆ ಕಟ್ಕ ನೀನ.
ಬೀಳ್ತಾವ ವೇಟುಗಳು ಹಂಗೆಲ್ಲ ಮಾತಾಡಿದ್ರೆ. ಹಾಂ.
ನಾವು ಅಪ್ಪನ ಎದ್ಬಿಟ್ನೋ, ನಾವು ಅಪ್ಪನ ಎದ್ಬಿಟ್ನೋ.
ಐ, ಯಾಕೆ ಬಾಕ್ಲೆ ಕೂತ್ಕೊಂಡು ಹಿಂಗಲ್ತಾ ಇರೋದು ನೀನು? ಏನಾಯ್ತು?
ಸ್ವಾಮಿ ಸ್ವಾಮಿ, ಮಕ್ಕಳು ಸೊಸೆಗಳು ಎಲ್ಲ ಸೇರ್ಕೊಂಡು ಹೊಡೆದು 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 ಮೈ ಕೈಲ್ಲ ಬರಿಗಳು ಬಂದುಬಿಟ್ಟವು. ನನ್ನನ್ನು ಬಾಳ್ಸಲ್ಲಪ್ಪ ಇವರು. ನೀನಿಲ್ಲ ಅಂದರೆ ನಂಗೆ ಊಟನೂ ಹಾಕಲ್ಲಪ್ಪ. 3 ದಿನ ಆಗದೆ ನಂಗೆ ಊಟ ಹಾಕಿ, ಊಟನೂ ಇಲ್ಲ ಏನೂ ಇಲ್ಲ.
ಏ, ಎತ್ಕೊಂಬೋಗು ಊಟ. 3 ದಿನ ಆಗುದಂತೆ ಉಪವಾಸ ಅವಳಂತೆ, ಎತ್ಕೊಂಬೋಗು ಊಟ.
ಇರಿ ಇರಿ, ಎತ್ಕೊಂಬತ್ತೀನಿ ಇರ.
ಅವ್ನು ರಾಮು ಮಲ್ಕೊಂಡು ಅವನೇ ಎದ್ದ ಮೇಲೆ ಮಾತಾಡ್ತೀನಿ ಅವನ ಹತ್ರ. ಏನು ಅಬ್ಬಂಟ್ಕಾರ ಹಿಂಸೆ, ದಾರಿಗೆ ಹೋಗೋರು ಬರೋರು ಏನನ್ನಲ್ಲ, ಏನೇ ಬಂದಿರೋದು ನಿಂಕ ಬರಬಾರ್ದು ರೋಗ.
ಯಪ್ಪ, ನಿಂಗೇನಾಗಿತ್ತಪ್ಪ ಸ್ವಾಮಿ? ನನ್ನನ್ನಂತೂ ಇರ್ಸಲ್ಲ ಸ್ವಾಮಿ, ಇವರೆಲ್ಲ ಸೇರ್ಕೊಂಡು ನನ್ನನ್ನು ಸಾಯ್ಸಾಕ್ಬಿಡ್ತಾರೆ.
ಥು, ನೀನು ಜನ್ಮಕ್ಕಷ್ಟು ಬೆಂಕಿತ್ತು. ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ.
ಅಪ್ಪೋ, ಅನ್ನ ಎಲ್ಲ ಆಗೋಗ್ಬಿಟ್ಟದೆ. ಹ್ಞೂ, ಆಗೋಗ್ಬಿಟ್ಟದೆ. ಬೆಳಗ್ಗೆಯಿಂದ 2 ಕಿತ ಮೆಕ್ಕಿದ್ಲಂತೆ ಗುಂಡಳಮ್ಮ ಹೇಳ್ತಾವಳೆ, 2 ಕಿತ ಮೆಕ್ಕಿದ್ಲಂತೆ ಅಪ್ಪ.
ಶಿವಪ್ಪ.
ಅದ್ಗೆ.
ಅಲ್ಲಪ್ಪ, ಯಾಕಪ್ಪ ನೀನು ಹಾಂ ಉಸಿರಾಡ್ತೈತೆ, ಮೈ ಬೆಚ್ಚಗಿತ್ತು, ಮಾತಿಲ್ಲ ಕತೆ ಇಲ್ಲ, ಏನಾಗಿತ್ತಪ್ಪ?
ಅದಾ, ಓ ಏನೋ ಹಿಂಗೆ ಧ್ಯಾನ ಮಾಡಕ ಕೂತ್ಕೊಂಡ್ಬಿಟ್ಟಿದ್ನ ಅದಕ್ಕೆ. ಹ್ಞೂ, ಧ್ಯಾನ ಮಾಡ್ಕೊಂಡು ಇದ್ಬಿಟ್ಟಿದ್ನೆ.
ಅಯ್ಯೋ, ನಮ್ಗಂತೂ ಬರೋದಿಗ್ಲ ಹೋಗಿತ್ತಪ್ಪ, ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ ಅಂತ. ರಾಮನ ಆಮೇಲೆ ಹೇಳದ್ಮೇಲೆ ನಮ್ಮ ಮುನ್ಸ್ಕೊಂಡು ನೆಮ್ಮದಿ ಆಯಿತು. ಹ್ಞೂ, ಮಗು 3 ದಿವಸದಿಂದ ಸ್ಕೂಲ್ಗೆ ಹೋಗ್ದಿರ ನಿಂಗೆ ಕಾವಲು ಕಾಯ್ಕೊಂಡೆ ಅವನಪ್ಪ. ಅದೇನೋ ಇವಾಗ 10ನೇ ಕ್ಲಾಸ್ ಅಂತಲ್ಲ, ಅದಕ್ಕೆಲ್ಲ ಪರೀಕ್ಷೆ ಎಲ್ಲ ಬರಿಬೇಕು. ಏನಪ್ಪ ಮಾಡೋದು, ಈ ಕಡೆ ಮಗು ಭವಿಷ್ಯ ಹಾಳಾಗ್ತದಲ್ಲ ಅಂತ ನಾನು ಸಾವಿತ್ರಮ್ಮನೂ ಮಾತಾಡ್ಕೊಂಡ್ರೆ ಯಾವಾಗ ಬಂದ್ಬಿಟ್ಟಲ್ಲ, ಅಷ್ಟೇ ಸಾಕಪ್ಪ. ಯಾವ ಊರಿಗೆ ಹೋಗಿದ್ದಪ್ಪ?
ನಾನಾ ಪಾತಾಳ ಪಾತಾಳ ಲೋಕಕ್ಕೆ ಹೋಗಿದ್ನಿ.
ಸ್ವಾಮಿ, ಪಾತಾಳ ಲೋಕಕ್ಕೆ ಹೋಗಿದ್ದೆ? ಅದೆಂಗೆ ಹೋಗಿದ್ದೆ? ಹಾಂ, ಅದೆಲ್ಲದೆ ನಂಗೂ ಹೇಳು ಸ್ವಾಮಿ, ಪಾತಾಳ ಲೋಕ ನಾನು ಹೋಗ್ಬೇಕು. ಹ್ಞೂ, ಅದ್ಯಾವುದೋ ಪಿಕ್ಚರಾಗ ರಾಮಾಯಣದಾಗ ಸೀತಾ ಮತ್ತೆ ಪಾತಾಳ ಲೋಕಕ್ಕೆ ಹೊರಟೋತಾಳಲ್ಲ ಭೂಮಮ್ಮನಕ್ಕ, ಹಂಗೆ ನಾನು ಹೋಗ್ಬೇಕು ಸ್ವಾಮಿ. ಹ್ಞೂ.
ಒಂದು ಗುಣಿ ಆಗದು ಬಿಟ್ಟ ಹತ್ರಕ್ಕ ಮುಚ್ಚಿಕ್ಬಿಡ್ತೀನಿ. ಹ್ಞೂ, ಪಾತಾಳ ಕೊಲ್ಟತ್ತೀಯ.
ಸ್ವಾಮಿ, ಅವನ ಕತೆ ಇರ್ಲಿ, ಹೆಂಗ್ ಹೋಗಿದ್ದಪ್ಪ ಪಾತಾಳ ಲೋಕಕ್ಕ? ಯಾರವ್ರೆ ಅಲ್ಲಿ ಪಾತಾಳ ಲೋಕದಾಗ? ಅಲ್ಲೆಲ್ಲ ನಿಧಿ ಎಲ್ಲ ಇರ್ತದಂತಪ್ಪ. ಹ್ಞೂ, ಬಂಗಾರ ನಾಣ್ಯಗಳು, ಮುತ್ತು, ರತ್ನ, ಅವಳ ಎಲ್ಲ ಇರ್ತವಂತೆ. ಓ, ತನಬಿಟ್ರೆ ನಾವು ಇನ್ನಷ್ಟು ಸಾಹುಕಾರ ಆಗ್ಬಿಡ್ತೀರಪ್ಪ. ಹ್ಞೂ, ನಡಿ ನಡಿ, ನಾನು ಬರ್ತೀನಿ, ಕರ್ಕೊಂಡು ನಡಿ. ಅಯ್ಯ, ನಿಮ್ಮ ಅಕ್ಕ ಅಷ್ಟು ಬೆಂಕಿಕ್ಕ, ಅಯ್ಯಪ್ಪನೇನೋ ತಮಾಷೆ ಕೇಳಿದ್ರೆ ಇವಳೇನೋ ನಿಜವೇ ಅಂತ ನಂಬ್ಕೊಂಡು ಕೂತಾಳೆ ಲೂಜೋಳು. ಎದಳ ಮೇಲಕ್ಕೆ ನಡಿ ಒಳಕ್ಕ. ಪಾತಾಳ ಲೋಕಕ್ಕೆ ಹೋಗಿದ್ದ, ಅದು ಹೆಂಗ್ ಬಂದೆ ಇವಾಗ?
ನೀನು ಹೇಳಿದ್ದು 100ಕ್ಕೆ 100 ಸತ್ಯ ಅಂಬುಜಿ. ಮುತ್ತು, ರತ್ನ, ಅವಳ, ಚಿನ್ನದ ನಾಣ್ಯಗಳು, ರಾಶಿ ರಾಶಿ ಅವೇ ಅಂಬುಜಿ.
ಮತ್ತೆ ಎತ್ಕೊಂತೀರ ಬರೀ ಕೈಗೆ ಬಂದ್ಬಿಟ್ಟಿದ್ಯಾ? ಎಷ್ಟು ಬೇಕಷ್ಟು ಬಾಚ್ಕೊಂಡ್ ಬಂದಲ್ಲ.
ಬೇಡ ಬೇಡ, ಭಗವಂತನ ಕೊಟ್ಟವನೇ, ಕೊಟ್ಟಿರೋದನ್ನೇ ನಾವು ಕಷ್ಟಪಟ್ಟು ದುಡಿದು ಅದನ್ನ ಎರಡರಷ್ಟು ಮಾಡ್ಕೊಳ್ಳೋಣ. ಇನ್ನೂ ದೂರಾಸೆ ಬೇಡ ನಮ್ಕ.
ನಂಗೆ ದಾರಿ ನೋಡ್ಸ್ಬಿಡು ಸ್ವಾಮಿ. ಹ್ಞೂ, ದಾರಿ ನೋಡ್ಸ್ಬಿಡು. ನಾನು ಎಷ್ಟು ಬೇಕೋ ಅಷ್ಟು ಎತ್ಕೊಂಬರ್ತೀನಿ ನೋಡಿಯ. ಹ್ಞೂ.
ಹ್ಞೂ ನಡಮ್ಮ, ನಾನು ನೋಡಿಸ್ತೀನಿ ನೋಡಿಸ್ತೀನಿ ನಡೆ. ಗುಣಿ ಆಗಿದ್ದೀನಿ, ಅದ್ರ ಕೂತ್ಕ ಮಣ್ಣು ಮುಚ್ಚಿಬಿಡ್ತೀನಿ. ಹ್ಞೂ, ಅವಾಗೆ ಪಾತಾಳೋಕೆ ಹೊಲ್ಟತೀಯ ನೀನು.
ಅಲ್ಲ ಸ್ವಾಮಿ, ನೀನು ಇಲ್ಲೇ ಇದ್ದಲ್ಲ, ಅದೇಂಗ್ ಹೋದೆ ಪಾತಾಳ ಲೋಕಕ್ಕ?
ಹೆಂಗೋ ಹೋಗಿದ್ನಿ ಬಿಡು ಅಂಬುಜಿ, ಅದೆಲ್ಲ ನಿನ್ನ ಕೈಲಿ ಆಗಲ್ಲ.
ಹೋದವನು ಹೋಗಿದ್ದೆ, ಒಂದೆರಡು ಮೂಟೆ ಬಂಗಾರದ ನಾಣ್ಯಗಳೆಲ್ಲ ಎತ್ಕೊಂಬರಕತ್ತಾರಿಲ್ಲ. ನಾನೊಂದಷ್ಟು ಒಡವೆನ ಮಾಡಿಸ್ಕೊಂತ ಇದ್ನಾ? ಹಾಂ, ಮುತ್ತು ರತ್ನ ಅವೆಲ್ಲ ಎತ್ಕೊಂಬಂದಿದ್ರೆ ಒಂದು ದೊಡ್ಡದಾಗಿ ನೆಕ್ಲೇಸನ ಮಾಡಿಸ್ಕೊಂಡು ಹಾಕಂತ ಇದ್ನಾ? ಏನು ಸ್ವಾಮಿ, ನೀನು ಬರೀ ಕೈಯಾಗ ಬಂದ್ಬಿಟ್ಟಿದ್ಯಾ?
ಅಲ್ಲಿಂದ ಒಬ್ಬ ನಾಗಪ್ಪನ ನಿತ್ಕೊಂಬಂದಿದ್ದೀನಿ. ಆಯಪ್ಪನ ದಿನಾ ಪೂಜೆ ಮಾಡ್ತಾಯಿರು, ದಿನಾ ಪೂಜೆ ಮಾಡ್ತಾ ಇರುವ ಆಯಪ್ಪನೇ ನೀನು ಒಂದಲ್ಲ ಒಂದು ದಿವಸ ಪಾತಾಳ ಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ.
ಹೌದೌದು, ಪಾತಾಳ ಲೋಕದಾಗ ನಾಗಪ್ಪನೇ ಅಂತ ಇರೋದು. ಹ್ಞೂ, ಎಲ್ಲಿಕ್ಕಿದ್ಯಾ ಸ್ವಾಮಿ ನಾಗಪ್ಪನ?
ಒಳಗಿಕ್ಕಿದ್ದೀನಿ ನೋಡು ದೇವ್ರ ಮನೆಗ, ಹೋಗು ಪೂಜೆ ಮಾಡೋಗು.
ಇವಾಗಿಂದನೇ ಶುರು ಮಾಡ್ಕೊಂತೀನಿ ನೋಡಿ ಪೂಜೆ. ಹ್ಞೂ.
ಲೇ, ನಾನು ಪಂಡಿತರ ಅಂಗಡಿ ತಕ ಹೋಗಿ ಬರ್ತೀನಿ ತಡಿಯಪ್ಪ.
ಹೋಗು ಹೋಗು. ಅದೇ ಅಯ್ಯಪ್ಪನ, ಹ್ಞೂ, ಪಟೇಲಪ್ಪನ ಹೇಳಿದ್ವ ನಿಮ್ಮ ಅಪ್ಪನ ಕಾಮ ಊರ್ಕ ಹೋಗವನೆ ಅಂತ ಹೇಳಿದ್ನು.
ಕಾಮ ಊರು ಹಂಗಂದ್ರೇನಾ?
ಅದೇನ ನಂಗೆ ತಿಳಿದಪ್ಪ, ಪಟೇಲಪ್ಪನ ಹೇಳಿದ್ವ ಕಾಮ ಊರ್ಕ ಹೋಗವನೆ ಅಂತ.
ಸರಿ, ಕೇಳ್ತೀನಿ ಬಿಡು.
ಅಮ್ಮೋ, ನನ್ನ ಮಾತು ಕೇಳು ನೀನು. ನಾನು ಗುಣಿ ಆಗಿದ್ದೀನಿ, ಅದ್ರ ಕೂತ್ಕ ಮಣ್ಣಾಕ್ತೀನಿ, ಪಾತಾಳೋಕೆ ಹೊಲ್ಟತ್ತೀಯ.
ಏ ನಡಿಯಲ್ಲೇ ನಡಿಯ ಸಿಕ್ಕೋನೆ. ಅವಳು ಆಡೋದಕ್ಕೂ ಇವನು ಹೇಳೋದಕ್ಕೂ ಸರಿಗಾದೆ. ಮುಂದುವರಿಯುವುದು.